ಹಾಯ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೀನಿ. Welcome to my channel. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಹಾಗೂ ನಮ್ಮ ಮನೆಯ ಸ್ಪೆಷಲ್ ನಾವು ಉಪ್ಪಿನಕಾಯಿನ ಹೆಂಗೆ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಬರ್ರಿ. ಮೊದಲು ನಿಂಬೆಕಾಯಿ ತೊಗೊಂಡಿವಿ, ಫ್ರೆಶ್ ಆಗಿರೋ ನಿಂಬೆಕಾಯಿ ತೊಗೋಬೇಕು. ಫ್ರೆಶ್ ಆಗಿರೋ ನಿಂಬೆಕಾಯಿ ತೊಗೊಂಡು ಅವನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಆಮೇಲೆ ಅದನ್ನು ಕಾಟನ್ ಬಟ್ಟೆ ಒಳಗೆ ಒರೆಸ್ಬೇಕು. ನೀರು ಇರಬಾರ್ದು ಅದ್ರೊಳಗೆ, ಹಂಗೆ ಚಲೋ ಹೊತ್ತಿಗೆ ಒರೆಸ್ಬೇಕು ನೋಡಿರಿ. ನಿಂಬೆ ಹಣ್ಣು ಮಾತ್ರ ಫ್ರೆಶ್ ಆಗಿರಬೇಕು. ಫ್ರೆಶ್ ಇರೋ ನಿಂಬೆ ಹಣ್ಣಿಲೆ ನೀವು ಉಪ್ಪಿನಕಾಯಿ ಹಾಕಿದ್ರೆ ವರ್ಷ ಇಡೀ ಇಟ್ಟರು ಏನೂ ಆಗೋದಿಲ್ಲ ನೋಡಿರಿ. ಒಂದು ವರ್ಷ, ಎರಡು ವರ್ಷ, ಎಷ್ಟು ದಿನ ಬೇಕಾದರೂ ಇಡ್ಬೋದು. ಈ ಉಪ್ಪಿನಕಾಯಿಗೆ ಏನೂ ಆಗೋದಿಲ್ಲ. ಭಾಳ ಟೇಸ್ಟಿಯಾಗಿರ್ತಾವೆ ಮತ್ತು ಏನೂ ಕೆಡೋದಿಲ್ಲ. ಈಗ ನಮ್ಮಮ್ಮ ಉಪ್ಪಿನಕಾಯಿ ಹಾಕತ್ತಾರ ನೋಡಿರಿ. ನಮ್ಮ ಮನ್ಯಾಗ ನಮ್ಮಮ್ಮ ಹಾಕೋ ಉಪ್ಪಿನಕಾಯಿ ಇದು ಭಾರಿ ಚಲೋ ಇರ್ತಾವೆ. ಈಗ ನಿಂಬೆಕಾಯಿ ಎಲ್ಲನೂ ನೀಟಿಗೆ ತೊಳೆದು ಒರೆಸಿ ಆದ್ಮ್ಯಾಗೆ ಈಗ ನಿಂಬೆಕಾಯಿ ಒಳಗೆ ನಾಲ್ಕು ಭಾಗ ಮಾಡತ್ತಾರ. ಒಂದು ನಿಂಬೆ ಹಣ್ಣೊಳಗೆ ನಾಲ್ಕು ಭಾಗ ಮಾಡಿ ಬೀಜ ಇಡಬಾರ್ದು ಇದ್ರೊಳಗೆ, ಬೀಜ ಎಲ್ಲನೂ ತೆಗೆದ್ಬಿಟ್ಟು ಈ ಥರ ಕಟ್ ಮಾಡಬೇಕು. ಅಷ್ಟೂ ನಾಲ್ಕು ಭಾಗ ಆಗಿ ಕಟ್ ಮಾಡಿ ಇಟ್ಕೋಬೇಕು. ಬೀಜ ಎಲ್ಲನೂ ತೆಗೆದ್ಬಿಟ್ಟು ಈ ಥರ ಕಟ್ ಮಾಡಿ ಇಟ್ಕೊಬೇಕು. ಈಗ ಇದಕ್ಕೆ ಮೆಂತ್ಯ ಕಾಳು, ಮೆಂತ್ಯ ಕಾಳನ್ನ ಚಲೋ ಹೊತ್ತಿಗೆ ಹುರ್ಕೋಬೇಕು. ಇದು ಚಲೋ ಹೊತ್ತಿಗೆ ಕೆಂಪಿಗೆ ಆಗಬೇಕು. ಇದು ಕೆಂಪಾಗೋ ತನಕ ಇದನ್ನು ಹುರ್ಕೋಬೇಕು. ಮೆಂತ್ಯ ಹುರಿದು ಅದನ್ನೊಂದು ಪ್ಲೇಟಿಗೆ ತಕ್ಕೊಳತ್ತೀವಿ. ತಕ್ಕೊಂಡಾದ್ಮೇಲೆ ಮತ್ತೀಗ ಸಾಸಿವೆ ಹಾಕಬೇಕು. ಒಂದು ಬಟ್ಲಷ್ಟು ಸಾಸಿವೆ ಮತ್ತು ಒಂದು ಬಟ್ಲಟ್ಟು ಮೆಂತ್ಯ ಎರಡು ತೊಗೊಂಡು ಚೆಂದಾಗಿ ಹುರ್ಕೋಬೇಕು. ಎಣ್ಣೆ ಏನೂ ಹಾಕಬಾರ್ದು, ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು ಇದನ್ನು. ಚಟ್ಪಟ್ ಅಂತ ಸೌಂಡ್ ಬರ್ಬೇಕು ಸಾಸ್ವಿದು, ಕಲರು ಚೇಂಜ್ ಆಗಬೇಕು. ಹಂಗೆ ಚಲೋತ್ತಿಗೆ ಹುರಿಬೇಕು ನೋಡ್ರಿ ಇದನ್ನು. ಚಲೋತ್ತಿಗೆ ಹುರಿದ್ಬಿಟ್ಟು ಇವು ಎರಡೂ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕೋಬೇಕು. ಇವೆರಡು ತಣ್ಣಗಾಗಲ್ರಿ ಅಟೋತನ ಜೀರಿಗೆ ತೊಗೊಂಡಿನಿ. ಜೀರಿಗೆ ಒಂದು ಬಟ್ಲು ತೊಗೊಂಡು ಅದನ್ನ ಚೆಂದಿಗೆ ಸಣ್ಣಗೆ ಪೌಡ್ರ್ ಮಾಡಬೇಕು. ಇದನ್ನು ಹುರಿಬಾರ್ದು, ಹಾಗೆ ಹುರಿಲಾರ್ದೆ ಮಿಕ್ಸಿಗೆ ಹಾಕ್ಬೇಕು ನೋಡಿರಿ. ಇದನ್ನು ಮಿಕ್ಸಿಗೆ ಹಾಕಿ ಸಣ್ಣಗೆ ಪೌಡ್ರ್ ಮಾಡಿ ಸೈಡಿಗೆ ಇಟ್ಕೋಬೇಕು. ಈಗ ಮೆಂತ್ಯನೂ ತಣ್ಣಗಾಗಿರ್ತದೆ, ಅದನ್ನು ಮಿಕ್ಸಿಗೆ ಹಾಕೋಬೇಕು. ಅಷ್ಟ್ರೊಳಗೆ ಇದಕ್ಕೆ ನಿಂಬೆಕಾಯಿ ಎಲ್ಲ ಕಟ್ ಮಾಡಿಟ್ಕೊ, ಅದನ್ನ ತೆಗೆದಿಟ್ಕೊಂಡು ಈಗ ಅದಕ್ಕೆ ಪಾಕ ಮಾಡ್ಕೊಳತ್ತೀನಿ. ಪಾಕ ಮಾಡ್ಕೊಳಕ್ಕೆ ಬೆಲ್ಲ ತೊಗೊಂಡು ಒಂದು ಸ್ವಲ್ಪ ಅರ್ಧ ಕಪ್ಪಷ್ಟು ಇಷ್ಟು ನೀರು ಹಾಕಬೇಕು. ಸ್ವಲ್ಪ ಅದು ಕರಗೋಕ್ಕೋಸ್ಕರ ನೀರು ಹಾಕಿ ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಬೇಕು ನೋಡಿರಿ. ಒಂದು ಎರಡು ಕೆ ಜಿ ಆಗೋಷ್ಟೇ ಬೆಲ್ಲ ಇತ್ತು, ಒಂದು ಐವತ್ತು ಕ ನಿಂಬೆ ಹಣ್ಣೇನೋ ಇತ್ತು. ಅದಕ್ಕೆ ಒಂದು ಒಂದೂವರೆ ಎರಡು ಕೆ ಜಿ ಬೆಲ್ಲ ಹಾಕ್ಕೊಳತ್ತೀವಿ. ಇದು ಚಲೋ ಹೊತ್ತಿಗೆ ಕರಗ್ಬೇಕು ನೋಡ್ರಿ. ಚಲೋ ಹೊತ್ತಿಗೆ ಪಾಕ ಥರ ಆಗಬೇಕು. ಅಲ್ಲಿ ತನಕ ಚಂದ ಮಿಕ್ಸ್ ಮಾಡಬೇಕು. ಉಪ್ಪಿನಕಾಯಿ ಅಂತೂ ದಿನ ದಿನ ಮಾಡ್ಕೊಳಕ್ಕಾಗೋದಿಲ್ಲ. ಒಂದು ವರ್ಷಕ್ಕಾಗುವಷ್ಟು ಮಾಡಿಟ್ಬಿಟ್ರೆ ದಿನ ಊಟ ಮಾಡುವಾಗ ಹಾಕೋಬೋದು. ಭಾಳ ಅಂದ್ರೆ ಭಾಳ ರುಚಿ ಇರ್ತಾವೆ ಮತ್ತು ಟೇಸ್ಟಿಯಾಗಿರ್ತಾವೆ ನೋಡಿರಿ. ಉಪ್ಪಿನಕಾಯಿ ಅಂತೂ ಊಟಕ್ಕೆ ಬೇಕೇ ಬೇಕು. ಅದಕ್ಕೆ ಹಿಂಗೆ ಚಲೋ ಹೊತ್ತಿಗೆ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ವರ್ಷ ತನಕ ಹೊಳ್ಳಿ ನೋಡೋದೇ ಬೇಡ. ನಮ್ಮ ಮನ್ಯಾಗ ನಿಂಬೆಕಾಯಿ ಉಪ್ಪಿನಕಾಯಿನೂ ಮಾಡ್ತೀವಿ ಮತ್ತು ಮಾವಿನಕಾಯಿ ಉಪ್ಪಿನಕಾಯಿನೂ ಮಾಡ್ತೀವಿ. ಮಾವಿನಕಾಯಿ ಸೀಸನ್ ಇದ್ದಾಗ ಮಾವಿನಕಾಯಿ ಉಪ್ಪಿನಕಾಯಿನೂ ಮಾಡ್ತೀವಿ ನೋಡಿರಿ. ಈಗ ನಿಂಬೆಕಾಯಿ ಇದ್ದು ಜಾಸ್ತಿ ಫ್ರೆಶ್ ಆಗಿರೋ ನಿಂಬೆಕಾಯಿ ಇತ್ತು, ಅದಕ್ಕೆ ನಿಂಬೆಕಾಯಿ ಉಪ್ಪಿನಕಾಯಿ ಮಾಡತ್ತೀವಿ. ಈಗ ಇದು ಚಲೋ ಹೊತ್ತಿಗೆ ಬೆಲ್ಲದ ಪಾಕ ರೆಡಿ ಆಗ್ಬೇಕ್ರಿ. ಎಲ್ಲನೂ ಪೂರ್ತಿ ರೆಡಿ ಆಗಲಿ. ಇದು ಬೆಲ್ಲ ಪೂರ್ತಿ ಕರದ್ಮ್ಯಾಗ ಕರಗದ ಮ್ಯಾಗ ಇದು ಬ ಒಲೆ ಬಂದ್ ಮಾಡಿಬಿಡ್ಬೇಕ್ರಿ. ಈಗ ನಿಂಬೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಬೀಜ ಎಲ್ಲ ತಕ್ಕೊಂಡು ಆ ನಿಂಬೆಕಾಯಿ ತೊಗೊಂಡು ಈಗ ಎಲ್ಲ ಮಸಾಲೆನೂ ಮಿಕ್ಸ್ ಮಾಡೋದು. ಅದ್ರೊಳಗೆ ಒಂದು ಬಟ್ಲಾಗಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ. ಎಷ್ಟು ಉಪ್ಪು ಹಾಕ್ತೀವಿ ಅಷ್ಟು ಚಲೋ ಇರ್ತದೆ, ಹುಳಿನೂ ಕಡಿಮೆ ಆಗ್ತದೆ. ಅದಕ್ಕೆ ಜಾಸ್ತಿನೇ ಒಂದು ಬಟ್ಲಷ್ಟು ಉಪ್ಪು ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ಈಗ ಜೀರಿಗೆ ಪೌಡ್ರ್ ಮಾಡಿದ್ವಲ್ಲ ಅದನ್ನು ಅದಕ್ಕೆ ಮಿಕ್ಸ್ ಮಾಡ್ಬೇಕು ನೋಡಿರಿ. ಅದನ್ನು ಹಾಕಿ ಚಲೋ ಹೊತ್ತಿಗೆ ಎಲ್ಲನೂ ಕೈ ಆಡಿಸ್ಬೇಕು. ಜೀರಿಗೆ ಪುಡಿನೂ ಹಾಕಿ ಮಿಕ್ಸ್ ಮಾಡಿ ಈಗ ಇನ್ನೊಂದು ಮತ್ತು ಮೆಂತ್ಯ ಮತ್ತು ಸಾಸ್ವೆ ಎರಡೂ ಮಿಕ್ಸಿಗೆ ಹಾಕ್ಕೊಂಡಿದ್ದೀವಲ್ಲ ಅದು ಹುರಿದು ಮಿಕ್ಸಿ ಹಾಕ್ಕೊಂಡು ಅದು ಪೌಡ್ರನ್ನು ಈ ನಿಂಬೆಕಾಯಿಗೆ ಹಾಕ್ಬೇಕು ನೋಡಿರಿ. ಹಾಕಿ ಚಂದ ಮಿಕ್ಸ್ ಮಾಡಬೇಕು. ಎಲ್ಲನೂ ಚಲ್ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಹಂಗೆ ಮಿಕ್ಸ್ ಮಾಡಿ ಮತ್ತು ಉಪ್ಪು ಖಾರದ ಪುಡಿ ಹಾಕಬೇಕು. ಅಚ್ಚ ಖಾರದ ಪುಡಿ, ಮಸಾಲೆ ಖಾರ ಅಲ್ಲ, ಬಂಗಿ ಪುಡಿ ಅಂತೀವಲ್ಲ ಅದು ಹಾಕಿ ಚಲೋತ್ತಿಗೆ ಮಿಕ್ಸ್ ಮಾಡಬೇಕು ಎಲ್ಲ ಕಡೆ. ಅದಾದಮೇಲೆ ಇಂಗು ಇಂಗು ತೊಗೊಂಡ್ರಿ, ಒಂದು ಸಣ್ಣ ಡಬ್ಬಿ ಇಂಗು ಇರ್ತೈತಲ್ಲ ಅದನ್ನು ಹಾಕ್ಕೊಳತ್ತೀವಿ. ಹಿಂಗೆ ಹಾಕೊಂಡ್ರೆ ನಿಂಬೆಕಾಯಿ ಟೇಸ್ಟ್ ಚಲೋ ಇರ್ತದೆ. ಅದಕ್ಕೆ ಹಿಂಗೆ ಹಾಕೊಂಡು ಎಲ್ಲ ಕಡೆ ಮಿಕ್ಸ್ ಮಾಡಿ ಈಗ ಇದಕ್ಕೆ ಎಣ್ಣೆ ಹಾಕ್ಕೋಬೇಕು. ಎರಡು ಬಟ್ಲಾಗಟ್ಟು ಎಣ್ಣೆ ಹಾಕ್ಕೊಳತ್ತೀನಿ. ಎರಡು ಬಟ್ಲು ಎಣ್ಣೆ ಹಾಕ್ಕೊಂಡು ಎಲ್ಲ ಮಸಾಲೆನೂ ಚಲೋ ಹೊತ್ತಿಗೆ ಮಿಕ್ಸ್ ಆಗ್ಬೇಕು ನೋಡಿರಿ. ಹಂಗೆ ಎಲ್ಲ ಕಡೆ ಚಲೋ ಹೊತ್ತಿಗೆ ಮಿಕ್ಸ್ ಮಾಡಬೇಕಿದು. ಮಸಾಲೆ, ಉಪ್ಪು, ಖಾರ ಎಲ್ಲನೂ ಮಿಕ್ಸ್ ಆಗಬೇಕು. ಎಲ್ಲ ಹತ್ಕೋಬೇಕು ನಿಂಬೆಕಾಯಿ. ಹಂಗೆ ಮಿಕ್ಸ್ ಆದ್ಮೇ ಆಗಬೇಕು. ಇದು ಪಾಕನೂ ರೆಡಿ ಆಗೈತೆ ನೋಡಿರಿ. ಈ ಥರ ಆಗೈತಿ ಬೆಲ್ಲದ ಪಾಕ. ಅದನ್ನು ನಿಂಬೆಕಾಯಿ ಇದೆಲ್ಲ ಅದಕ್ಕೆ ಮಸಾಲೆ ಹಚ್ಚಿ ಇದನ್ನ ಮ್ಯಾಗ ಸುರುವಿ ಬಿಡೋದು ನೋಡಿರಿ. ಸುರುವಿ ಇದನ್ನೆಲ್ಲನೂ ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಬೇಕ್ರಿ. ಇದಕ್ಕೆ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಆಮೇಲೆ ಇದನ್ನೆಲ್ಲ ಉಪ್ಪು ಎಲ್ಲ ನೀರು ಬಿಟ್ಟು ಚೆನ್ನಾಗಿ ಪಾಕ ಥರ ಹಾಕದ ನಿಂಬೆಕಾಯಿ ಎಲ್ಲನೂ ಭಾಳ ರುಚಿ ಆಗ್ತಾವೆ ನಿಂಬೆಕಾಯಿ ಉಪ್ಪಿನಕಾಯಿ. ಈ ಥರ ಮಾಡ್ಕೊಂಡು ತಿನ್ನಿರಿ ನೀವು, ಪದೇ ಪದೇ ಇದೇ ಥರ ಮಾಡ್ಕೊಂಡು ತಿಂತೀರಿ, ಆ ಥರ ಇರ್ತಾವೆ ನಿಂಬೆಕಾಯಿ ಉಪ್ಪಿನಕಾಯಿ.
ಈ ಉಪ್ಪಿನಕಾಯಿ ನಿಮ್ಗೆ ಇಷ್ಟ ಆದರೆ ನೀವು ಒಂದು ಸಲ ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ, ಭಾರಿ ಚಲೋ ಆಕ್ಕಾವು. ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹೀಗೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ. ಇನ್ನಷ್ಟು ಉತ್ತರ ಕರ್ನಾಟಕ ರೆಸಿಪಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Thank you, thank you for watching.